ಎಸ್ ಬಹಿಷ್ಕಾರಕ್ಕೆ ಒಳಗಾದ ಕುಟುಂಬ ಸಾವನ್ನಪ್ಪಿದ ಅಂಗವಿಕಲ ಯುವಕ ಅಂತ್ಯ ಸಂಸ್ಕಾರಕ್ಕೆ ಪೋಷಕರ ಪರದಾಟ ಈ ಅಮಾನವೀಯ ಘಟನೆ ಮುಖ್ಯಮಂತ್ರಿ ತವರು ಜಿಲ್ಲೆಯದ್ದು ಮೈಸೂರಿನ ನಂಜನಗೂಡು ತಾಲೂಕು ತರಗನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ ಯುವಕನ ಅಂತ್ಯ ಸಂಸ್ಕಾರಕ್ಕೆ ಗ್ರಾಮದಲ್ಲಿ ಅವಕಾಶ ನೀಡದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಮಧ್ಯ ಪ್ರವೇಶಿಸಿ ಮೃತದೇಹಕ್ಕೆ ಮುಕ್ತಿ ದೊರಕಿಸಿದ್ದಾರೆ ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶಕ್ಕೆ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಹಾಗೂ ರೆವಿನ್ಯೂ ಪ್ರಕಾಶ್ ಗ್ರಾಮಕ್ಕೆ ಭೇಟಿ ನೀಡಿ ಮುಖಂಡರ ಮನವೊಲಿಸಿ ನಂತರ ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಹುಲಹಳ್ಳಿ ಸಮೀಪ ಇರುವ ತರಗನಹಳ್ಳಿಯ ನಿವಾಸಿ ಕುಳ್ಳನಾಯಕನ ಕುಟುಂಬದ ಮೇಲೆ ನಾಲ್ಕು ವರ್ಷಗಳ ಹಿಂದೆ ಮುಖಂಡರು ಬಹಿಷ್ಕಾರ ಹೇರಿದ್ದರು ಬಹಿಷ್ಕಾರವನ್ನು ತೆರವುಗೊಳಿಸಲು ಕುಳ್ಳನಾಯಕ ಹುಲ್ಲಹಳ್ಳಿಯ ಪೊಲೀಸ್ ಠಾಣೆ ಸೇರಿದಂತೆ ಸರ್ಕಾರಿ ಕಚೇರಿಗೆ ಸಾಕಷ್ಟು ಅಲೆದಾಡಿದ್ದ ತಾಲೂಕು ಆಡಳಿತ ಸೂಕ್ತವಾಗಿ ಸ್ಪಂದಿಸಿರಲಿಲ್ಲ ನಿನ್ನೆ ಕುಳ್ಳನಾಯಕನ ಮಗ ಹದಿನೈದು ವರ್ಷದ ಮಾದೇಶ ಮೃತಪಟ್ಟಿದ್ದಾನೆ ಅಂತ್ಯ ಸಂಸ್ಕಾರ ಮಾಡಲು ಗ್ರಾಮದಲ್ಲಿ ಅವಕಾಶ ನೀಡಿಲ್ಲ ಹಾಗೂ ಯಾರೂ ಸಹ ಮುಂದೆ ಬಂದಿಲ್ಲ ಇದರಿಂದ ನೊಂದ ಕುಳ್ಳನಾಯಕ ಮಗನ ಮೃತದೇಹವನ್ನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಕೊಂಡೊಯ್ಯಲು ಮುಂದಾಗಿದ್ದಾನೆ ಈ ಮಾಹಿತಿ ಅರಿತ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿ ರಾಜೇಂದ್ರ ಕುಳ್ಳನಾಯಕನ ಪರಿಸ್ಥಿತಿ ಅರಿತು ಕೂಡಲೇ ತಹಸೀಲ್ದಾರ್ಗೆ ಸೂಚನೆ ನೀಡಿ ಅಂತ್ಯಕ್ರಿಯೆಗೆ ವ್ಯವಸ್ಥೆ ಮಾಡುವಂತೆ ತಿಳಿಸಿದ್ದಾರೆ ಎಚ್ಚೆತ್ತ ತಹಸೀಲ್ದಾರ್ ಶಿವಕುಮಾರ್ ಕಾಸ್ಮೂರು ಹಾಗೂ ಪ್ರಕಾಶ್ ರವರು ಗ್ರಾಮದ ಮುಖಂಡರ ಮನವೊಲಿಸಿ ಅಂತ್ಯಕ್ರಿಯೆಗೆ ವ್ಯವಸ್ಥೆ ಮಾಡಿದ್ದಾರೆ ಇಪ್ಪತ್ತೊಂದನೇ ಶತಮಾನಕ್ಕೆ ಕಾಲಿಟ್ಟರೂ ಬಹಿಷ್ಕಾರದ ಪಿಡುಗಿನಿಂದ ಹೊರಬರಲು ಸಾಧ್ಯವಾಗಿಲ್ಲ ಜಿಲ್ಲಾಧಿಕಾರಿಗಳ ಮಧ್ಯಪ್ರವೇಶದಿಂದ ಸದ್ಯ ಅಂತ್ಯಕ್ರಿಯೆ ನಡೆಸಲಾಗಿದ್ದು ಮೃತ ದೇಹಕ್ಕೆ ಮುಕ್ತಿ ನೀಡಿದಂತಾಗಿದೆ ಆದರೆ ಸಿಎಂ ತವರು ಜಿಲ್ಲೆಯಲ್ಲಿ ಏನಿದು ಅಮಾನವೀಯ ಘಟನೆ ಅನ್ನೋದು ಯಕ್ಷ ಪ್ರಶ್ನೆಗೆ ಕಾರಣವಾಗಿದೆ ಕೊಟ್ಟಿದ್ರು ಹೇಳಿ ಚಿಕೇಜನ ಕೊಟ್ಟಿದ್ರು ನಾನು ಎಲ್ಲೇ ಒಂದು ವಾರ ಟಿಕ್ ನಾನು ಪ್ರಾಬ್ಲಮ್ ಒಂದು ವಾರ ಕೆಲಸ ಕೊಟ್ಟಿದೆ ಬೇರೆ ಕೆಲಸ ಸಾರ್ನ ಬಂದು ನಾ ಸಾರ ಸಾರ್ಬಾಡಪ್ಪ ನೀನು ಹೊರಟೋಗಿದೆ ಕೆಲಸಕ್ಕೆ ಐದು ಸಾವಿರ ದುಡ್ಡು ಕೊಡುವ ಸರ್ ಎಲ್ಲ ಕೊಡ ಕೊಡಲ್ಲ ಅಂಗ ಎಲ್ಲ ಟಿ ಬಂದರು ಗುಂಸರ್ಕ ಹೊಡೆಯಾಕೆ ಬಂದರು ನಾನು ಹಿಡಿತ ಕೈ ಪೈ ಹಿಡ್ಕೊಂಡು ಎಲ್ಲ ನೋ ಇದು ಮಾಡಿ ನೋವು ಮಾಡಿದ್ರು ಹೋಗಿ ಕಂಪ್ಲೇಂಟ್ ಕೊಟ್ಟನು ಒಳ್ಳೆಯಿಲ್ಲ ಆ ಕಂಪ್ಲೇಂಟು ನಡೆಯಲಿಲ್ಲ ಸರ್ ಒಳ್ಳೆ ಕಂಪ್ಲೇಂಟ್ ಏನು ನಡೆಯಲಿಲ್ಲ ಏನು ನಮಗೆ ನ್ಯಾಯಾಧುಕ್ತ ನ್ಯಾಯ ನ್ಯಾಯಾಧುರ್ತಾರೆ ತಿರ್ಗಾ ನನಗೆ ಹುಡುಗೋ ನನಗೆ ಹುಡುಗೋದ್ರು ಸಹ ನನಗೆ ಹುಡುಗೋಗಿ ತಹಸೀಲ್ದಾರ್ಗೆ ಕಂಪ್ಲೇಂಟ್ ಕೊಟ್ಟನು ತಹಸೀಲ್ದಾರ್ಗೆ ಕಂಪ್ಲೇಂಟ್ ಕೊಟ್ಟು ಕೊಟ್ಟಿರೋಟ ಮಾಮೂಲಿ ಸರ್ಕಲ್ಗೆ ಅವರು ಅರ್ಜಿ ಕಳಿಸ್ತರು ಸಹ ಸರ್ಕಾರ್ಗೆ ಅರ್ಜಿ ಕಳಿಸಿ ಅವ್ರು ಏನಂದರು ಕುಣಿಸಿ ಅವ್ರನ್ನೂ ನಮ್ಮನ್ನು ಕುಣಿಸಿ ಹಿಂಗೆಲ್ಲ ಮಾಡ್ಬಾರ್ದು ಊರು ಗ್ರಾಮದಲ್ಲಿ ಹಿಂಗೆಲ್ಲ ಬೈಸರಾಗ ಗೀಶ್ರು ಹಾಕ್ಬಿಡ್ದಪ್ಪ ಏನೋ ಒಂದು ಐವತ್ತೊಂದು ರೂಪಾಯಿ ನೂರೊಂದು ರೂಪಾಯಿ ತಪ್ಪು ತಗೊಂಡು ಅವನಿಗೆ ಅದೇನೋ ನೀವು ಕೊಡಬೇಕಾಗಿ ಐದು ಸಾವಿರ ಕೊಡ್ತಲ್ಲ ಅವ್ನು ಸಾರಲ್ಲಮ್ಮ ಐದು ಸಾವಿರ ದುಡ್ಡು ಇಸ್ಕೊಬಿಡಿ ಅದ ಇಸ್ಕೊಂಡು ಅವ್ನು ನೂರೊಂದು ರೂಪಾಯಿ ಐವತ್ತೊಂದು ರೂಪಾಯಿ ತಪ್ಪು ತಗೊಂಡು ಎಲ್ಲ ಹಣ ತಂದ್ರೆ ಚೆನ್ನಾಗಿರಿ ಅಂತ ಅಲ್ಲಿಂದ ಇಲ್ಲಿಗೆ ಬಂದು ನೀನು ಟೀ ಚಾರ್ಜು ಟಂಪ ಚಾರ್ಜು ನೂರೈವತ್ತು ಸೀಟು ಹೋಗಿದ್ದು ಆಳು ನಾನೂರು ರೂಪಾಯಿ ಕೂಲಿ ಎಲ್ಲನೂ ಕೊಡೋದು ಸರ್ ಅಲ್ಲಿಂದ ಬಂದು ಅಲ್ಲಿಂದ ಬರಗಂಟ ತಿರ್ಗಾ ತಿರ್ಗ ಹೋಗಿದ್ದು ಸಾಹೇಬ್ರೂ ಸಿಕ್ಕಿಲ್ಲ ನಮಗೆ ಅರ್ಸಿ ಇದು ಕೊಟ್ಟಲ್ಲ ಕಲ್ಮೆಂಟಾ ಅವ್ರು ಕೇಳೋ ಏನು ಕಳಿಸಿ ಕಳಿಸ್ಬಿಡ್ ಇಂದಕ್ಕೆ ಗಡ ಹೋಗಿ ಬರೋದು ನೀನು ಅಗಂಡಿ ಕರ್ಕೊಂಡು ಹಿಂದೆ ಕಳಿಸಿಬಿಟ್ಟು ಆ ತೋಟಿಂದ ಇಲ್ಲಿಗೆ ನಾನು ಗಂಡು ಸರ್ ರಾತ್ರಿ ಒಂದು ಗಂಟೆ ಐದು ನಿಮಿಷ ತೀರೋಗ್ಬಿಡ್ತು ಬೆಳಿಗ್ಗೆ ನಮ್ಮ ತಾಯಿ ಹೋಗಿ ಚಿಕ್ಕ ನಾನು ದೊಡ್ಡಜ್ ನನ್ನ ನಾನು ಮಾತು ಸರ್ ಸರ್ ಇಪ್ಪತ್ತಷ್ಟು ಚಿಕ್ಕ ಜಮ್ಮ ಹೋಗಿ ನಮ್ಮ ತಾಯಿ ಪಪ್ಪ ಹಿಂಗೆ ತೀರೋಗೋದಿ ತಪ್ಪು ನೆಪ ಏನು ಅಂದ್ಬಿಟ್ಟು ಕೈ ಆದಷ್ಟು ಕೊಡ್ತೀವಿ ಅಂದ್ಬಿಟ್ಟು ಕರೆಕ್ ಹೋಗಂಟ ಹೂವನ್ನು ತಳಿ ದೊಡ್ಡಜ್ಮಾ ಬೆಳೆ ಸಾರದ ಬೇಡ ಸಾರದು ಬೇಡವ ಅವ ಟಂಪ ಚಾರ್ಜು ಟೀ ಚಾರ್ಜು ಕೂಲಿ ಎಲ್ಲನೂ ಕೊಡೋಗಂಟ ಗಂಟ ಸಾರದು ಬೇಡ ಒಪ್ಪ ಹೋಗಿ ಹೋಗೋದು ಬೇಡ ಯಾರು ಹೋಗ್ಬೇಡಿ ಅವ್ರ ಎಂಟ್ರ್ ಪಟ್ಟರು ಹೋದ್ರೆ ಇಪ್ಪತ್ತೈದು ಸಾವಿರ ತಪ್ಪೇ ಯಾರು ಈ ಥರ ಮಾಡಿದ್ರು ಸರ್ ನಾವು ಡಿ ಸಿ ಆಫೀಸ್ಗೆ ಹೋಗಿದ್ದೆ ಮುಂದೆ ಪಾಪ ಮುಗಿಸ್ಕೊಂಡು ಎಲ್ಲ ಬಂದರು ಏನಪ್ಪ ಅಂತಂದು ಹಿಂಗೆ ಹೇಳಿ ಇದೆ ಇದೇ ಥರ ಹೇಳಿ ಸರ್ ಹೇಳೋ ಗಂಟೆ ಅವರು ಪೊಲೀಸ್ ಸ್ಟೇಷನ್ ಆರಾಗಿ ಎಲ್ಲಗ ಫೋನ್ ಮಾಡಿದ್ರು ಚೆಕ್ ಅಂತ ನೀವು ಹೋಗಪ್ಪ ಅವ್ರು ಸರ್ಕಾರದವ್ರೇ ನಿಂತು ನಿಂಗೆ ಅವ್ರು ಊರವ್ರು ಕಟ್ಕೊಬೇಡ ನೀನು ಊರವ್ರಿಗೆ ಒಪ್ಪ ತಿಸ್ಬಿಟ್ಟು ನನಗೆ ಬಾ ನೀವು ಊರವ್ರ ಬಗ್ಗೆ ನಾನು ಬಗೆಯಿಸ್ಕೊಡ್ತೀನಿ ಊರವ್ರ ಬಗ್ಗೆ ನಿಂಗೆ ಒಪ್ಪ ಮಾಡಿಬಿಟ್ಟು ನೀನು ನನ್ನ ಹತ್ರ ಬಾ ನಮ್ಮ ಆರ್ ಐ ಸರ್ಕಾರದವ್ರೇ ಮಾಡ್ಕೊತಾರ ಆರ್ ಐ ಎ ವಿ ಎ ಎ ಎಲ್ಲ ಒಪ್ಪ ಮಾಡ್ಕೊಡ್ತಾರೆ ಅವ್ರಿಗೆ ಜೆ ಸಿ ಪಿ ಗಿ ಸಿ ಪಿ ತಂದು ರೆಡಿ ಮಾಡಿಕೊಡ್ತಾರ ಅಂತ ಕಳಿಸ್ರು ಸರ್ ಇದಕ್ಕೆ ಬಂದೆ ಆರ್ ಐ ಅವ್ರು ಬಂದು ಅಲ್ಲಿಗೆ ಕರ್ಕೊಂಡು ನಾನು ಆರ ಏನಂದರು ಅದೇನು ತಪ್ಪಾಯಿತು ಕರಿನಾಯ್ತು ಸ ಅದೇನು ತಪ್ಪಾಯ್ತು ಬನ್ನಿಯಪ್ಪ ಐದು ನಾನು ಕರೆ ಮಾಡ್ಕೊಂಡು ಏನ ಚೆನ್ನಪದ ನಾಯಕ ಶಿವರಾಜ್ ನಾಯ್ಕ ಕರಿಮದನ ಶಿರಾಜ್ ಅಂತ ಪಾಪನಾಯಕ ಅಂತ ಅವತ್ತು ಟಂಪ ಚಾರ್ಜು ಟಂಪ ಚಾರ್ಜು ಬಾತ್ರೂಮ್ ಚಾರ್ಜು ಟೀನ್ ಚಾರ್ಜು ನಾನು ನೂರೈವತ್ತು ಕೂಲಿ ನಾನಾ ನೂರು ರೂಪಾಯಿ ಕೂಲಿ ಎಲ್ಲಾನು ಕೊಟ್ಬಿಟ್ಟು ತೀಸ್ಕೊಂಡು ಆಮೇಲೆ ಎಲ್ಲ ಹೋಗಿ ಇದ್ರ ಹೋಗ್ಬೇಡಿ ಎಂಬು ಮೂರು ಈಗ ಶಿವರಾಜ್ ನಾಯ್ಕ ಚನಪದ ನಾಯಕ ಪಾಪನಾಯ್ಕ ಬಯಸ್ಕರಾಕಿದ್ದೆ ಸರ್ ಅದೇ ಸರ್ಗಡೆ ಐತೆ ಅಲ್ಲ ಸರ್ ಬೇಕಾದ್ರೆ ಒಂದು ವೀಡಿಯೋವೆಲ್ಲ ಕೊಡ್ತೀವಿ ಒಂದೆಂಟು ನಿಮಿಷ